ದೀನದಲಿತ ದಮನಿತರ ಜನ ಮೆಚ್ಚುಗೆಯ ಆದರ್ಶ ನಾಯಕ ಡಿ ದೇವರಾಜ್ ಅರಸು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸಂಡೂರು ರಸ್ತೆಯಲ್ಲಿ ಬರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಶ್ರೀ ದೇವರಾಜ್ ಅರಸುರವರ 110ನೇ ಜನ್ಮ ದಿನಾಚರಣೆಯ ಕಾರ್ಯಕ್ರಮವನ್ನು ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಪಟ್ಟಣ ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆ ಕೂಡ್ಲಿಗಿಯವರ ಸಮ್ಮುಖದಲ್ಲಿ ನಡೆದ ಶ್ರೀ ದೇವರಾಜ್ ಅರಸುರವರ ಶೋಷಿತರ ಅಭಿವೃದ್ಧಿ ಹರಿಕಾರ, ನೊಂದವರ ನಂದಾದೀಪ, ಮೌನ ಕ್ರಾಂತಿಯ ಹರಿಕಾರ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಯಾಗಿ ಅವರ ಆಡಳಿತಾವಧಿಯಲ್ಲಿ ರಾಜ್ಯಕ್ಕೆ ಉತ್ತಮವಾದ ಆಡಳಿತ, ಜನ ಮೆಚ್ಚುವಂತ ಅನೇಕ ಯೋಜನೆಗಳನ್ನು, ಜನರಿಗೆ ಮೂಲಭೂತ ಸೌಕರ್ಯಗಳಕ್ಕಾಗಿ ಅನೇಕ ಯೋಜನೆಗಳನ್ನು ಜಾರಿ ಮಾಡಿ ರಾಜ್ಯದಲ್ಲಿ ಉಳ್ಳವರನ್ನ ಎದುರುಕೊಂಡು ಉಳ್ಳವನೇ ಭೂಮಿಯೇ ಒಡೆಯ ಎಂಬ ಕಾಯ್ದೆಯನ್ನ ಸಹ ಜಾರಿ ಮಾಡುವುದರೊಂದಿಗೆ ಅನೇಕ ದೀನದಲಿತರಿಗೆ, ದಮನಿತರಿಗೆ ಭೂಮಿಗಳನ್ನ ಕಿತ್ತುಕೊಂಡಿರುವಂತಹ ಭೂ ಒಡೆಯರಿಂದ ಕಸಿದು ಬಡವರಿಗೆ ಭೂಮಿಯನ್ನ ಹಂಚುವುದರ ಮೂಲಕ ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡುವ ನಿಟ್ಟಿನಲ್ಲಿ ದೇವರಾಜ್ ಅರಸರು ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನ ಸಂವಿಧಾನಕ್ಕೆ ನ್ಯಾಯಯುತವಾದಂತಹ ಆಡಳಿತ ನಡೆಸಿದರು. ಪ್ರಮುಖ ಅಂಶಗಳನ್ನ ಮುಖ್ಯ ಭಾಷಣಕಾರರಾದ ಗೋವಿಂದರಾಜ್ ಬಾರಿಕೇರ ಇವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನಾನಾ ಕ್ಷೇತ್ರದ ಸಾಧಕರಿಗೆ ಸನ್ಮಾನವನ್ನ ಮಾಡಲಾಯಿತು. ವೇದಿಕೆಯಲ್ಲಿ ಕೂಡ್ಲಿಗಿ ತಹಶೀಲ್ದಾರ್ ವಿಕೆ ನೇತ್ರಾವತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಹಾಗೆ ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ತಾಲೂಕು ಕಲ್ಯಾಣ ಅಧಿಕಾರಿಗಳಾದ ಶ್ಯಾಮಪ್ಪ ಇವರು ಪ್ರಾಥಮಿಕವಾಗಿ ಮಾತನಾಡಿದರು. ವೇದಿಕೆಯಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ, ತಾಲೂಕು ಪಂಚಾಯಿತಿ ಕೆ ನರಸಪ್ಪ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ವೆಂಕಟೇಶ್, ಸಿಡಿಪಿಒ ಅಧಿಕಾರಿಯಾದ ಮಾಲುಂಬಿ, ಮಧ್ಯಾಹ್ನ ಉಪಹಾರ ಯೋಜನೆ ಸಹಾಯಕ ನಿರ್ದೇಶಕರಾದ ಕೆಜಿ ಆಂಜನೇಯ, ಒನಕೆ ಓಬವ್ವ ರಾಜ್ಯಾಧ್ಯಕ್ಷರಾದ ಟಿ ಉಮೇಶ್, ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ಪಿ ಶಿವರಾಜ್, ಇನ್ನು ಅನೇಕ ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಆಗಿರಲಿಲ್ಲ. ಆದರೆ ಅವರ ಅಂತಸ್ತತ್ವ, ಈ ಎಲ್ಲ ಘಟನೆಗಳನ್ನು ಜೀರ್ಣಿಸಿಕೊಂಡಿರುವ ಒಬ್ಬ ನುರಿತ ಮುತ್ಸದಿ ರಾಜಕಾರಣಿಯಾಗಿರುವ ದೇವರಾಜ ಅರಸರವರು ಎಂದಿಗೂ ಕೂಡ ತಮ್ಮ ಬದುಕಿನ ನೋವುಗಳನ್ನು ಇನ್ನೊಬ್ಬರಿಗೆ ಹೇಳಲಿಲ್ಲ. ಕೌಟುಂಬಿಕ ಜೀವನ ಹೇಗಿತ್ತು? ವಿಶೇಷ ಅಂತ ಹೇಳಿದ್ರೆ, ದೇವರಾಜ ಅರಸರವರು ಒಬ್ಬ ಅದ್ಭುತ ಓದುಗರಾಗಿದ್ದರು. ಅವರು ಕಾರ್ಲ್ ಮಾರ್ಕ್ಸ್, ಪೆರಿಯಾರ್, ಅಂಬೇಡ್ಕರ್ ಮತ್ತು ಲೋಹಿಯಾ ಅವರ ಕುರಿತಾಗಿ ಆಳವಾಗಿ ಅಧ್ಯಯನವನ್ನು ಮಾಡಿದರು. ಅವರ ಅಧ್ಯಯನಶೀಲತೆ ವಿಧಾನಮಂಡಲದಿಂದ ಹಿಡಿದು ದೈತ್ಯ ದುರ್ಗ ಶಕ್ತಿ ಅಂತಿರುವಂತಹ ಇಂದಿರಾ ಗಾಂಧಿಯನ್ನು ಮೆಟ್ಟಿ ನಿಲ್ಲಬಹುದಾದ ಅಂತಸತ್ವವನ್ನು ಅವರಿಗೆ ತಂದುಕೊಟ್ಟಿದ್ದವರ ಆಳವಾದ ಅಧ್ಯಯನ. ಹೀಗಾಗಿ ಅವರೊಬ್ಬ ದೊಡ್ಡ ಅಧ್ಯಯನಕಾರರಾಗಿದ್ದರು. ಇಂತಹ ಅಂಬೇಡ್ಕರ್ ಅವರು ದಲಿತ ಸಮುದಾಯಗಳನ್ನು ರಕ್ಷಿಸುವುದೇ ನನ್ನ ಕೆಲಸ ಎನ್ನುವ ಧ್ಯೇಯವಾಕ್ಯವನ್ನು ಮಾಡಿಕೊಂಡು ಬದುಕಿದಂಥವರು ಅರಸರು. ಇಂಥ ಅರಸರವರ ಕುರಿತಾಗಿರುವ ಇನ್ನೊಂದು ಸಂಗತಿ ಅಂತ ಹೇಳಿದ್ರೆ, ಅರಸರವರ ಕುರಿತಾಗಿರತಕ್ಕ ಜನಪರ ಯೋಜನೆಗಳು ಅಂತ. ಬಹುಶಃ ಎಷ್ಟು ಉಪನ್ಯಾಸಗಳಾದರೂ ಕೂಡ ಮುಗಿಯದೇ ಇದ್ದದ್ದು ಅರಸರವರ ಯೋಜನೆಗಳ ಮಹಾಪೂರ. ತಲೆಯ ಮೇಲೆ ಮಲಪೂರ್ವ ಅನಿಷ್ಟ ಪದ್ಧತಿಯನ್ನ ನಿಷೇಧ ಮಾಡಿದ್ದು 1973ರಲ್ಲಿ. ನಮ್ಮ ಸಮಾಜಕ್ಕೆ ಅಂತ ಒಂದು ಅಸಹ್ಯತನ ಬಂತು ಅಂತ. ಎದೆಗೆ ಬಿದ್ದ ಅಕ್ಷರದಲ್ಲಿ ದೇವನೂರು ಮಹಾದೇವ ಅವರು ಒಂದು ಕಡೆಗೆ ಬರೀತಾರೆ, ಮಲವನ್ನು ಸ್ವಚ್ಛಗೊಳಿಸುವ, ಶೌಚಾಲಯವನ್ನು ಸ್ವಚ್ಛಗೊಳಿಸುವ ಒಬ್ಬ ಅಜ್ಜ ರಸ್ತೆಯ ಪಕ್ಕದಲ್ಲಿ ಶೌಚಾಲಯವನ್ನು ಕೂರಿಸ್ತಾ ಇರ್ತಾನೆ. ಆ ಅಜ್ಜನ ಮೊಮ್ಮಗ ಶಾಲೆಗೆ ಹೋಗ್ತಾ ಇರ್ತದ. ಆ ಹುಡುಗ ನೋಡ್ತದೆ ಅಜ್ಜನ. ಶಾಲೆಗೆ ಹೋಗಿ ಮನೆಗೆ ಬಂದಾಗ ಅಜ್ಜ ಮನೆಯಲ್ಲಿ ಕೂತಿರ್ತಾನೆ. ಅಜ್ಜನ ಕೇಳ್ತದ ಮಗು, ಅಜ್ಜ ನಾನು ಇವತ್ತು ನಿನ್ನ ನೋಡಿದೆ, ಎಲ್ಲಿ? ರಸ್ತೆ ಪಕ್ಕದಲ್ಲಿ ನೀನು ಏನೋ ಅಲ್ಲಿ ಸ್ವಚ್ಛ ಮಾಡ್ತಾ ಇದ್ದೆ. ಹೌದು, ಏನ್ ಮಾಡ್ತಾ ಇದ್ದೆ? ಶೌಚಾಲಯವನ್ನು ಸ್ವಚ್ಛ ಮಾಡ್ತಾ ಇದ್ದೆ. ಆ ಮಗು ಕೇಳ್ತು, ನಿನಗೆ ಯಾರ್ಯಾರೋ ಬಂದು ಇಂಪ್ಲಿಮೆಂಟ್ ಮಾಡೋದಂದ್ರೆ ಸುಲಭದ ಮಾತಲ್ಲ, ಅದನ್ನು ಅವ್ರು ಮಾಡಿಲ್ಲ. ಉಳುವವನೇ ಭೂಮಿಯ ಒಡೆಯ ಎನ್ನುವ ಎದೆಗಾರಿಕೆಯ ಮಾತನ್ನ ಹೇಳಲಿಕ್ಕೆ ಸುಲಭ ಆಗ್ತಿರ್ಲಿಲ್ಲ. ಅವರು ಡೆಲ್ಲಿಗೆ ಹೋಗ್ತಾ ಇದ್ರು, ಇಂದಿರಾ ಗಾಂಧಿ ಅವರಿಗೆ ತಿಳಿ ತಿಳಿ ಹೇಳ್ತಾ ಇದ್ರು. ನೇರವಾಗಿ ಅಲ್ಲಿಂದ ಅವರು ಒಪ್ಪಿಗೆಯನ್ನು ಪಡೆದುಕೊಂಡು ಬಂದು ಇಲ್ಲಿ ಪುಡಾರಿ ಯಾವುದೇ ಲೀಡರ್ಗಳನ್ನು ಲೆಕ್ಕಕ್ಕಿಟ್ಟುಕೊಳ್ಳದೆ ಶಾಸನಗಳನ್ನು ಜಾರಿಗೆ ಮಾಡಿ ಕಾನೂನನ್ನು ಅವರು ಅನುಷ್ಠಾನಗೊಳಿಸೇ ಬಿಡ್ತಿದ್ರು. ಈ ಸಾಮರ್ಥ್ಯ, ಈ ಎದೆಗಾರಿಕೆ ಇದ್ದದ್ದು ದೇವರಾಜ ಅರಸರವರಿಗೆ, ಬೇರೆಯವರಿಗೆ ಅದು ಸಾಧ್ಯವೇ ಇಲ್ಲ. 1973ರಲ್ಲಿ ದೇವರಾಜ ಅರಸರವರು ಮೈಸೂರು ರಾಜ್ಯವನ್ನ ಎನ್ನುವ ಹೆಸರನ್ನ ತೆಗೆದು ಕರ್ನಾಟಕ ಎನ್ನುವ ಹೆಸರನ್ನ ಮಾಡಿದರು. ವಿಶೇಷ ಅಂತ ಹೇಳಿದ್ರೆ, ದೇವರಾಜ ಅರಸರವರು ಹಳೆಯ ಮೈಸೂರು ಪ್ರಾಂತಕ್ಕೆ ಸೇರಿದವರು. ಭಾವನಾತ್ಮಕವಾಗಿ ಮೈಸೂರು ಎನ್ನುವ ಹೆಸರಿನ ಮೇಲೆ ಅವರಿಗೆ ಅವರದ್ದೇ ಆದ ಭಾವನಾತ್ಮಕತೆ ಇತ್ತು. ಆದರೆ ಭಾವನಾತ್ಮಕತೆಯನ್ನು ಬದಿಗಿಟ್ಟು ಕರ್ನಾಟಕ ಎನ್ನುವ ಹೆಸರನ್ನ ಅವರು ಜಾರಿಗೆ ತಗೊಂಡು ಬಂದರು. ಕುವೆಂಪು ರಾಜ ಅರಸರವರನ್ನ ನಿಜವಾಗಿಯೂ ಕರ್ನಾಟಕ ಎನ್ನುವ ಹೆಸರನ್ನ ಇಡುವ ಎದೆಗಾರಿಕೆ ಇದ್ದದ್ದು. 20 ಅಂಶಗಳ ರೂವಾರಿ ಇಂದಿರಾ ಗಾಂಧಿ ಎಂದು ಕೆಲವುದುಂಟು. ಆದರೆ 20 ಅಂಶಗಳ ಯೋಜನೆಯನ್ನ ಜಾರಿಗೆ ತಂದದ್ದು, ಅದನ್ನ ಅನುಷ್ಠಾನಗೊಳಿಸಿರುವಂಥವರು ದೇವರಾಜ ಅರಸರವರು. ವಿಧವಾ ವೇತನವನ್ನ ಜಾರಿಗೊಳಿಸಿದ್ದು, ಸಾಮಾಜಿಕ ನ್ಯಾಯದ ಹರಿಕಾರರಾಗಿರತಕ್ಕ ದೇವರಾಜ ಅರಸರವರು.
ಸೇರಿರುವಂತ ಒಬ್ಬ ವ್ಯಕ್ತಿ ಸಣ್ಣ ಪುಟ್ಟ ಕ್ವಾರಿಗಳನ್ನ ಹಿಡಿದು ಅವನು ಕೆಲಸ ಮಾಡ್ತಾ ಇರ್ತಾನೆ. ಈ ಕಂಕರ್ ಮಿಷನ್ಗಳಿರ್ತದವ. ಡೆಲ್ಲಿಯಿಂದ ಬಂದ ಒಬ್ಬ ಡ್ರೈವರ್ ಅವನಿಗೆ ಹೇಳ್ತಾನೆ, ಡೆಲ್ಲಿಯಲ್ಲಿ ಈ ವೃತ್ತಿ ಮಾಡಿದ್ರೆ ಸಾಕಷ್ಟು ಹಣ ಗಳಿಸಬಹುದು ಅಂತ. ಸರಿ, ಆ ವ್ಯಕ್ತಿ ತನ್ನ ಹೆಂಡತಿ ಮಕ್ಕಳ ಸಮೇತ ಡೆಲ್ಲಿಗೆ ಹೋಗ್ತಾನೆ. ಅಲ್ಲಿ ಕೆಲವು ವರ್ಷಗಳಿರ್ತಾನೆ. ಅವನು ಅಂದ್ಕೊಂಡಂತೆ ಹಣ ಗಳಿಸಲಿಕ್ಕೆ ಸಾಧ್ಯ ಆಗಂಗಿಲ್ಲ, ಇದ್ದದ್ದು ಬಂದದ್ದೆಲ್ಲ ಕಳೆದುಕೊಳ್ತಾನೆ. ಇನ್ನೇನು ಊರಿಗೆ ವಾಪಸ್ ಹೋಗ್ಬೇಕಂತ ಹೇಳಿ ಬರ್ತಾ ಇರ್ಬೇಕಾದಾಗ ಡೆಲ್ಲಿಯ ರಸ್ತೆಯನ್ನು ದಾಟಬೇಕಾದಾಗ ಅಪಘಾತ ಆಗುತ್ತೆ. ಅವನು ತನ್ನ ಕಾಲನ್ನು ಕಳೆದುಕೊಳ್ತಾನೆ. ಪುನಃ ಅವನಲ್ಲಿ ಇದ್ದು ಬಂದ ಹಣದಿಂದ ಆರೈಕೆ ಮಾಡಿಕೊಂಡು ಡೆಲ್ಲಿಯಲ್ಲಿ ಇರ್ತಾನೆ ಹೆಂಡತಿ ಮಕ್ಕಳ ಜೊತೆಗೆ. ಒಂದು ಪತ್ರಿಕೆಯಲ್ಲಿ ಓದ್ತಾನೆ, ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರುವ ದೇವರಾಜ ಅರಸರವರು ಇಂದು ಕರ್ನಾಟಕ ಭವನಕ್ಕೆ ಬರಲಿದ್ದಾರೆ. ಕರ್ನಾಟಕ ಭವನದ ಎದುರಿನ ಒಂದು ರಸ್ತೆಯಲ್ಲಿ ಆ ವ್ಯಕ್ತಿ ಕಾಯ್ತಾ ಕೂತಿರ್ತಾನೆ. ದೇವರಾಜ ಅರಸರವರು ಕುಳಿತಿರುವ ಕಾರು ಇನ್ನೇನು ರಸ್ತೆ ಮಾರ್ಗವಾಗಿ ಕರ್ನಾಟಕ ಭವನಕ್ಕೆ ತಿರುವನ್ನು ಪಡಿಬೇಕಾಗಿರುತ್ತೆ. ಆ ಕಲ್ಲುಕುಟಿಗ ಸಮುದಾಯದ ವ್ಯಕ್ತಿ ಕೈ ಮುಗಿದುಕೊಂಡು ಕೂತಿರ್ತಾನೆ. ದೂರದಿಂದ ದೇವರಾಜ ಅರಸರವರು ಅವ್ನು ನೋಡ್ತಾರೆ. ನೋಡಿ ಅವರು ಕರ್ನಾಟಕ ಭವನದ ತಮ್ಮ ಕಚೇರಿಗೆ ಹೋಗ್ತಾರೆ. ಅವಾಗ ಅವರ ಆಪ್ತ ಸಲಹೆಗಾರ ವೆಂಕಟಾಚಲಪತಿ ಅಂತ, ಈಗಿನ ಚಂದ್ರಶೇಖರ್ ನಂಗಲಿ ಎನ್ನುವ ಬರಹಗಾರರ ತಂದೆಯವರು, ಅವ್ರಿಗೆ ಹೇಳ್ತಾರೆ, ಆ ಒಬ್ಬ ವ್ಯಕ್ತಿ ಕೈ ಮುಗಿತಾ ಕೂತಿದ್ದ ಅವ್ನು ಯಾರು ಏನು ಅಂತ ತಿಳ್ಕೊಂಡು ಬನ್ನಿ ಅಂತ. ಅವ್ರು ಹೋಗಿ ತಿಳ್ಕೊಂಡ್ ಬರ್ತಾರೆ. ಹೀಗೆ ಕೈ ಮುಗಿತಾ ಕೂತಿರುವ ವ್ಯಕ್ತಿ ಬೆಂಗಳೂರಿನ ದಮ್ಮಸಂದ್ರದವ, ಕ್ವಾರಿ ವ್ಯಾಪಾರ ಮಾಡ್ತಾ ಇದ್ದ, ಡೆಲ್ಲಿಗೆ ಬಂದಿದ್ದ, ಆದ್ರೆ ಅಪಘಾತದಲ್ಲಿ ಕಾಲನ್ನು ಕಳೆದುಕೊಂಡಿದ್ದಾನೆ. ಅವನಿಗೆ ಊರಿಗೆ ಹೋಗ್ಲಿಕ್ಕೆ ಹಣ ಇಲ್ಲ, 1,000 ರೂಪಾಯಿಗಳ ಸಹಾಯ ಮಾಡಿದ್ರೆ ಸಾಕಾಗ್ತದೆ. ದೇವರಾಜ ಅರಸರವರು ಅವನಿಗೆ 1,000 ರೂಪಾಯಿ ಕಳಿಸಿಕೊಡ್ತಾರೆ. ಪುನಃ ಅವ್ರು ಹೋಗ್ಬೇಕಾದಾಗ ಅವನು ಅಲ್ಲೇ ಕೂತಿರ್ತಾನೆ. ಕಾರನ್ನ ನಿಲ್ಲಿಸಿ ದೇವರಾಜ ಅರಸರವರು ಅವನಿಗೆ ಹೇಳ್ತಾರೆ, ನೋಡಪ್ಪ, ಹೀಗೆಲ್ಲ ಯಾರ್ದೋ ಮಾತು ಕೇಳ್ಕೊಂಡು ಹೀಗೆಲ್ಲ ಬರಬಾರ್ದು, ನೀನು ಊರಲ್ಲಿ ಹೋಗಿ ಸಣ್ಣ ಪುಟ್ಟ ಕೆಲಸ ಮಾಡಿ ಜೀವನೋಪಾಯವನ್ನು ಮಾಡು ಎಂದು ಹೇಳಿ ಹೋಗ್ತಾನೆ. ಆ ವ್ಯಕ್ತಿಯ ಕಣ್ಣಲ್ಲಿ ನೀರು ಹರಿತದೆ. ಒಬ್ಬ ರಾಜಕಾರಣಿಗೆ, ಒಬ್ಬ ಅಧಿಕಾರಿಗೆ ಎಂಥ ಉನ್ನತ ಸ್ಥಾನಕ್ಕೆ ಹೋದರೂ ಕೂಡ ಜನಸಾಮಾನ್ಯರ ನೋವನ್ನು ಅರಿಯುವ ಸಂವೇದನೆಗಳು ಇರದೇ ಇದ್ರೆ ಅವನು ಜನನಾಯಕ ಆಗಲಿಕ್ಕೆ ಸಾಧ್ಯ ಇಲ್ಲ. ದೇವರಾಜ ಅರಸರವರಿಗೆ ಅಂತ ಅಂತಃಕರಣ ಇತ್ತು, ಪ್ರೀತಿ ಇತ್ತು. ಆ ಕಾರಣದಿಂದಾಗಿ 3 ದಶಕಗಳು 4 ದಶಕಗಳು ಕಳೆದರೂ ಕೂಡ ಇವತ್ತಿಗೂ ಕೂಡ ಜನಮಾನಸದಲ್ಲಿ ದೇವರಾಜ ಅರಸರವರ ಯೋಜನೆಗಳು ಮತ್ತು ಅವರ ಮಾನವೀಯತೆಯ ಗುಣಗಳನ್ನು ನಾವು ಎಲ್ಲರೂ ಕೂಡ ಇವತ್ತು ಸ್ಮರಣೆ ಮಾಡಬೇಕಾಗಿದೆ ಅನ್ನುವಂಥದ್ದು ಹಾಗೆ ಅನ್ನಿಸ್ತದೆ. ಹಾಗಾಗಿ ಇಂಥ ದೇವರಾಜ ಅರಸರವರ ಕುರಿತಾಗಿ ಸುದೀರ್ಘವಾದ ಅಧ್ಯಯನಗಳನ್ನು, ಚಿಂತನೆಗಳನ್ನು ಮಾಡೋದ್ರ ಮೂಲಕ ಅವರನ್ನು ಅರಿಯುವಂತ ಕೆಲಸವನ್ನು ನಾವು ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಹಿಂದುಳಿದ ವರ್ಗಗಳ ಆರ್ಥಿಕವಾಗಿರತಕ್ಕ ಹಿನ್ನಡೆಗೆ ಸಾಮಾಜಿಕ ಕಾರಣಗಳೇನು ಎನ್ನುವ ಕಾರಣಕ್ಕಾಗಿ ಆಯೋಜಿಸಿರುವಂತಹ ಹಾವನೂರು ವರದಿಯನ್ನು ಅವರು ಅನುಷ್ಠಾನಗೊಳಿಸಿದರು.
ಋಣ ಪರಿಹಾರ ಯೋಜನೆಯನ್ನ, ವೃದ್ಧಾಪ್ಯ ಯೋಜನೆಯನ್ನ ಜಾರಿಗೆ ತಗೊಂಡು ಬಂದರು, ವಸತಿ ಯೋಜನೆಯನ್ನ ಜಾರಿಗೆ ತಗೊಂಡು ಬಂದರು, ಮಾಸಿಕ ಪದವೀಧರರಿಗೆ ಸ್ಟೈಫಂಡ್ ಯೋಜನೆಯನ್ನ 1973ರ ಅಂತ ಆ ಸಂದರ್ಭದಲ್ಲಿಯೇ ದೇವರಾಜ ಅರಸು ಅವರು ಜಾರಿಗೆ ತಗೊಂಡು ಬಂದರು, ಸಹಕಾರಿ ಕಾಯ್ದೆಗಳನ್ನ ಜಾರಿಗೆ ತಗೊಂಡು ಬಂದರು, ಕೈಗಾರಿಕಾ ನಿಗಮವನ್ನು ಸೃಷ್ಟಿ ಮಾಡಿದರು, ಅನೇಕ ನೀರಾವರಿ ಯೋಜನೆಗಳನ್ನ ಅವರು ಜಾರಿಗೆ ತಗೊಂಡು ಬಂದರು. ಹಿಂದುಳಿದ ವರ್ಗಗಳ ವಸತಿ ನಿಲಯಗಳನ್ನು ಸ್ಥಾಪನೆ ಮಾಡಿರುವಂಥದ್ದು, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಹಿಂದುಳಿದ ವರ್ಗಗಳ ವಸತಿ ನಿಲಯದ ಸ್ಥಾಪನೆಯ ರೂವಾರಿ ದೇವರಾಜ ಅರಸರವರು. ಹೀಗಾಗಿ ಎಷ್ಟೋ ಗ್ರಾಮೀಣ ಬಡ ಕುಟುಂಬದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಗರಗಳಿಗೆ ಬಂದು ವಸತಿ ನಿಲಯದಲ್ಲಿದ್ದು ಅಧ್ಯಯನ ಮಾಡಿ ಅವರು ಉದ್ಯೋಗವನ್ನು ಪಡೀಲಿಕ್ಕೆ ಮತ್ತು ಈ ದೇಶದ ಚರಿತ್ರೆಯನ್ನು ತಿಳಿಲಿಕ್ಕೆ, ಶೈಕ್ಷಣಿಕವಾಗಿ ಪ್ರಗತಿ ಹೊಂದಲಿಕ್ಕೆ ಸಾಧ್ಯವಾಗುವ ಸದಾವಕಾಶವನ್ನು ಮಾಡಿಕೊಟ್ಟಂಥವರು ದೇವರಾಜ ಅರಸರು. ಭೂ ಸುಧಾರಣೆ ಕಾಯ್ದೆಯನ್ನ ಜಾರಿಗೆ ತಂದವರು. ವಿಚಿತ್ರ ಅಂತ ಹೇಳಿದ್ರೆ, ಭೂ ಸುಧಾರಣಾ ಕಾಯ್ದೆಯನ್ನ ಜಾರಿಗೆ ತರಲಿಕ್ಕೆ ಸ್ವತಃ ನೆಹರು ಅವರಿಗೆ ಭಯ ಇತ್ತು. ನೆಹರು ಅವರಿಗೆ ಭಯ ಇತ್ತು, ಭಯ ಪಟ್ಕೊಳ್ತಾ ಇದ್ರು, ಅವರಿಗೆ ಆಗ್ತಿರ್ಲಿಲ್ಲ. ಆದ್ರೆ ದೇವರಾಜ ಅರಸರವರು ಲ್ಯಾಂಡ್ ಟೆನೆನ್ಸಿ ಆಕ್ಟ್ ಅನ್ನ ಜಾರಿಗೆ ತಗೊಂಡು ಬಂದರು. ಸ್ವತಃ ಕಾಂಗ್ರೆಸ್ನಲ್ಲಿನೇ ಅಸಂಖ್ಯಾತವಾದ ಲೆಕ್ಕವಿಲ್ಲದಷ್ಟು ಭೂಮಿಯನ್ನು ಹೊಂದಿರುವಂತ ಶ್ರೀಮಂತ ನಾಯಕರುಗಳಿದ್ರು. ಅವರು ಯಾವುದಕ್ಕೂ ಮಣೆ ಹಾಕ್ಲಿಲ್ಲ. ಒಂದು ರೀತಿಯಲ್ಲಿ ಈ ಸಂಗತಿಗಳನ್ನು ನಾವು ಅಮೂಲಾಗ್ರವಾಗಿ ಚಿಂತಿಸಬಹುದಾದರೆ, ಖಂಡಿತ ಈ ಚಿಂತನೆಯನ್ನು ನೀವು ಅನುಸರಿಸಬಹುದಾದರೆ, ಅನುಸರಿಸಲಿಕ್ಕೆ ಸಾಧ್ಯವಾದರೆ, ಈ ದಿನದ ಮಟ್ಟಿಗಾದರೂ ನಮಗೆ ದೇವರಾಜ ಅರಸವರು ಪರಿಚಯಗೊಳ್ಳಬಹುದು. 20-8-1915ರಲ್ಲಿ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಲ್ಲಹಳ್ಳಿಯ ಪಕ್ಕದ ಬೆಟ್ಟದ ಪುರದ ಪಕ್ಕದ ಬೆಟ್ಟದ ತುಂಗ ಎನ್ನುವ ಒಂದು ಪುಟ್ಟ ಗ್ರಾಮದಲ್ಲಿ ದೇವರಾಜ ಅರಸವರು ಜನಿಸಿದರು. ತಂದೆ ದೇವರಾಜ, ತಾಯಿ ದೇವಿ ರಮ್ಮಣ್ಣಿ ಎನ್ನುವಂಥ ಕುಟುಂಬದಲ್ಲಿ ಜನಿಸಿದರು. ಇವರು ತಮ್ಮ ಅಜ್ಜಿಯ ಮನೆಗೆ ಅವರ ತಂದೆಯವರು ಹಳೆತನಕ್ಕೆ ಅಂತ ನಮ್ಮ ಭಾಗದಲ್ಲಿ ಆಗಿ ಬಂದರು. ಪ್ರಾಥಮಿಕ ಶಿಕ್ಷಣವನ್ನು ಕಲ್ಲಹಳ್ಳಿಯಲ್ಲಿ ಕಲಿತರು. ಮುಂದೆ ವಿದ್ಯಾಭ್ಯಾಸದ ಹೆಚ್ಚುವರಿಗಾಗಿ ಮೈಸೂರಿಗೆ ಬಂದರು. ಮೈಸೂರಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದರು. ಇವರು BSc ಪದವಿಯನ್ನು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಕಲಿತರು. BSc ಪದವಿಯನ್ನು ಕಲಿತ ದೇವರಾಜ ಅರಸರವರು ಪುನಃ ಊರಿಗೆ ಮರಳಿದರು.
ತಮ್ಮ ಸ್ವಗ್ರಾಮದಲ್ಲಿ ತೋಟಗಾರಿಕೆ, ಕೃಷಿ, ಬೀಜದ ಹೋರಿಗಳ ಸಾಕಾಣಿಕೆ, ದನದ ಸಂತೆಗಳಿಗೆ ಹೋಗುವುದು, ಪ್ರಯೋಗಾತ್ಮಕವಾಗಿ ಕೃಷಿಯನ್ನು ಮಾಡುವ ಚಟುವಟಿಕೆಯಲ್ಲಿ ಪಾಲ್ಗೊಂಡಿದ್ದು ಅರಸುರವರ ಒಂದು ಹೆಚ್ಚುಗಾರಿಕೆ. ಬಹುಶಃ ಸ್ವಾತಂತ್ರ್ಯ ಪೂರ್ವದ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅತ್ಯಂತ ಉನ್ನತ ವಿದ್ಯಾಭ್ಯಾಸವನ್ನು ಕಲಿತಿರಬಹುದಾದ ದೇವರಾಜ ಅರಸರವರು ಯಾವುದೇ ಸರ್ಕಾರಿ ನೌಕರಿಗಳನ್ನು ಅರಸಿ ಹೋಗಲಿಲ್ಲ. ಕೃಷಿ ಕೃತ್ಯಗಳಿಗೆ ತಮ್ಮನ್ನು ತೊಡಗಿಸಿಕೊಂಡರು. ಇಂತಹ ದೇವರಾಜ ಅರಸರವರಿಗೆ ಶಿಕಾರಿ ಮಾಡುವುದಂದರೆ ತುಂಬಾ ಇಷ್ಟವಾದ ಕೆಲಸ ಆಗಿತ್ತು. ಅವರೊಬ್ಬ ಪೈಲ್ವಾನರಾಗಿದ್ದರು. ಕೊನೆಯವರೆಗೂ ಕೂಡ ಕಲ್ಲಹಳ್ಳಿಯ ಪೈಲ್ವಾನ ಅಂತ ಹೇಳಿ ವಿಧಾನ ಮಂಡಲದಲ್ಲಿ ಅವರನ್ನು ಕರೀತಾ ಇದ್ದರು. ಹಳ್ಳಿಯ ಪ್ರತಿಭೆಯು ಒಂದು ಡೆಲ್ಲಿಯ ಮಟ್ಟಕ್ಕೆ ಹೋದಾಗಲೂ ಕೂಡ ತನ್ನ ಗ್ರಾಮೀಣ ಸೊಗಡನ್ನು ಬಿಡದೆ ಅದರ ಛಾಪನ್ನು ಒತ್ತಿ ರಾಜಕೀಯವಾಗಿರತಕ್ಕ ವಿಪ್ಲವ ಮತ್ತು ಬದಲಾವಣೆಯ ಕ್ರಾಂತಿ ಪುರುಷನಾಗಿ ಕಂಡುಬಂದದ್ದು ಒಂದು ವಿಶೇಷ. ಹಾಗಾಗಿ ದೇವರಾಜ ಅರಸರವರು ಇಡೀ ರಾಜಕೀಯ ಚರಿತ್ರೆಯಲ್ಲಿ ಒಬ್ಬ ವಿಭಿನ್ನವಾಗಿರತಕ್ಕ ಮುತ್ಸದಿ ರಾಜಕಾರಣಿಯಾಗಿ ನಿಂತುಕೊಳ್ತಾರೆ. ಅವರ ಕೌಟುಂಬಿಕ ವಿವರಣೆಯನ್ನು ನಾವು ಆಗಲೇ ನೋಡಿದ್ವಿ. ಅವರ ಹೆಂಡತಿ ಚಿಕ್ಕಮ್ಮಣಿ ಅಂತೇಳಿ 1943ರಲ್ಲಿ ದೇವರಾಜ ಅರಸರವರ ವಿವಾಹ. ನಾಗರತ್ನ ಎನ್ನುವ ಮಗಳಿದ್ದು, ಭಾರತಿ ಎನ್ನುವ ಮಗಳಿದ್ದು, ಕೆಂಪರಸ ಎನ್ನುವ ಕೆಂಪರಾಜ ಅರಸು ಎನ್ನುವ ಒಬ್ಬ ಸಹೋದರ ಇದ್ದ. ಆದರೆ ದೇವರಾಜ ಅರಸರವರ ಕೌಟುಂಬಿಕ ಜೀವನ ಫಲಪ್ರದವಾಗಿರಲಿಲ್ಲ. ಒಂದು ಮಾತಿದೆ, ಕುಟುಂಬವನ್ನ ಕೇಂದ್ರೀಕರಿಸಿರುವ ವ್ಯಕ್ತಿ ಸಮಾಜಕ್ಕೆ ಏನನ್ನೂ ಕೊಡಲಾರ. ಕುಟುಂಬವೇ ಪ್ರಧಾನವೆಂದು ತಿಳಿದಿರುವ ವ್ಯಕ್ತಿ ಸಮಾಜಕ್ಕೆ ಒಳಿತನ್ನು.